ಸಿಎಂ ವಿರುದ್ಧ FIR ದಾಖಲಿಸಬೇಕಾಗಿದ್ದ ಎಸ್ಪಿ ನಾಪತ್ತೆಯಾಗಿದ್ದಾರಾ? ಹೀಗೊಂದು ದೂರು ದಾಖಲಾಗಿದೆ. ಈಗ ಎಸ್ಪಿ ಉದೇಶ್ ಕಾಣೆಯಾಗಿದ್ದಾರೆ ಅಂತ ದೂರನ್ನ ನೀಡಲಾಗಿದೆ. ಸಿದ್ದರಾಮಯ್ಯ ವಿರುದ್ಧ FIR ದಾಖಲಿಸಬೇಕಾಗಿದ್ದಂತ ಎಸ್ಪಿನೇ ಕಾಣೆಯಾಗಿದ್ದಾರೆ ಅಂತ ದೂರು ನೀಡಲಾಗಿದೆ. ಮೈಸೂರು ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಎಸ್ಪಿ ಕಾಣೆಯಾಗಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ದೂರು ದಾಖಲಿಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ಉದೇಶ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಕಚೇರಿಗೂ ಬಂದಿಲ್ಲ. ಉದೇಶ್ ಯಾವ ಕಾರಣಕ್ಕೆ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಲೋಕಾಯುಕ್ತ ಕಚೇರಿಯಲ್ಲಿ ಕೇಳಿದ್ರೂ ಮಾಹಿತಿ ಸಿಗ್ತಾ ಇಲ್ಲ. ಎಸ್ಪಿ ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಎಸ್ಪಿ ಅನ್ನ ಅಕ್ರಮ ಬಂಧನದಲ್ಲಿ ಇಟ್ಟಿರಬೇಕು ಅಂತ ದೂರನ್ನ ನೀಡಲಾಗಿದೆ. ಮೈಸೂರು ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಲಾಗಿರುವಂತದ್ದು. ಮೈಸೂರು ಲೋಕಾಯುಕ್ತ ಎಸ್ಪಿನೇ ಕಾಣೆಯಾಗಿದ್ದಾರೆ ಅಂತ ದೂರನ್ನ ನೀಡಲಾಗಿದೆ. ದೂರು ನೀಡಿದ ಸ್ನೇಹಮಯಿ ಕೃಷ್ಣ ಮುಖ್ಯಮಂತ್ರಿಗಳ ವಿರುದ್ಧ FIR ದಾಖಲಿಸಬೇಕಾಗಿತ್ತು, ತನಿಖೆ ನಡೆಸಬೇಕಾಗಿತ್ತು, ಮುಂದೆ ಕಾನೂನಾತ್ಮಕವಾದಂತಹ ಕ್ರಮಗಳೇನಿದೆ ಇದೆಲ್ಲವನ್ನು ಕೂಡ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಇದ್ಯಾವುದೂ ಕೂಡ ಆಗ್ತಾ ಇಲ್ಲ. ಇದನ್ನ ಕೇಳೋದಕ್ಕೆ ಅಂತ ಲೋಕಾಯುಕ್ತ ಕಚೇರಿಗೆ ಹೋದ್ರೆ ಎಸ್ ಪಿ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ನನಗೆ ಸಿಗ್ತಾ ಇಲ್ಲ. ಅದರಿಂದಾಗಿ ಎಸ್ ಪಿ ಕಾಣೆಯಾಗಿದ್ದಾರೆ, ಅವರನ್ನ ಅಕ್ರಮ ಬಂಧನದಲ್ಲಿ ಇಟ್ಟಿರ್ಬೇಕು, ಈ ಬಗ್ಗೆ ಸಂಶಯ ಇದೆ, ಈ ಬಗ್ಗೆ ತನಿಖೆ ಮಾಡಿ ಅಂತ ದೂರನ್ನ ನೀಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಎಸ್ ಪಿ ಕಾಣೆಯಾಗಿದ್ದಾರೆ ಅಂತ ದೂರನ್ನ ನೀಡಿದ್ದಾರೆ. ಈಗಾಗಲೇ ಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿರುವಂತದ್ದು, ಮೂಡ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಬೇಕು ಅಂತ ಕೋರ್ಟ್ ಆದೇಶದ ಬೆನ್ನಲ್ಲೇ ಲೋಕಾಯುಕ್ತ ಕಚೇರಿಯಲ್ಲಿ ದೂರು FIR ದಾಖಲಾಗಬೇಕಾಗಿತ್ತು. FIR ಅನ್ನು ಆಧರಿಸಿ ತನಿಖೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಇದ್ಯಾವುದೂ ಕೂಡ ಆಗಿಲ್ಲ. ಬಟ್ ಇಲ್ಲಿ ಇದೆಲ್ಲವನ್ನು ಕೂಡ ಮಾಡಬೇಕಾದಂತ ಅಧಿಕಾರಿನೇ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ದೂರನ್ನ ನೀಡಲಾಗಿದೆ. ಈ ಬಗ್ಗೆ ದೂರನ್ನ ನೀಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ಮಾಡ್ತಾ ಇರುವಂತಹ ಕೃಷ್ಣ ಈ ದೂರನ್ನ ನೀಡಿರುವಂತದ್ದು.